ನಮಸ್ತೆ ಗೆಳೆಯರೇ, ನಿನ್ನೆ ತಾನೇ ಒಂದು ವಿಡಿಯೋ ನೋಡಿದೆ. ನಮ್ಮ ತಾಳಬೆಟ್ಟದಲ್ಲಿರ್ತಕ್ಕಂಥ ಈ ಒಂದು ಹಳ್ಳದಲ್ಲಿ ನೀರು ದೊಡ್ಡ ಪ್ರಮಾಣದಲ್ಲಿ ಹರ್ಕೊಂಡು ಹೋಗ್ತಾ ಇತ್ತು. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ ಬಂಧುಗಳೇ, ನೋಡಿ ಎಷ್ಟೊಂದು ನೀರು ಆಗಮಿಸ್ತಾ ಇದೆ. ಸೊ ಮಳೆ ಬಂದಂತಹ ಸಂದರ್ಭದಲ್ಲಿ ಸೊ ನೋಡಿ ಈ ಮಟ್ಟಕ್ಕೆ ಹೋಗುತ್ತೆ. ಏನು ಇಲ್ಲಿದೆಯಲ್ಲ, ಈ ಮಟ್ಟಕ್ಕೂ ಸಹ ನೀರು ಹರಿದೋಗುತ್ತೆ, ದೊಡ್ಡ ಹೊಳೆಯಾಗಿ ಹರಿದೋಗುತ್ತೆ. ಸೊ ಇಲ್ಲಿ ನಾನು ಈ ವಿಡಿಯೋದಲ್ಲಿ ಏನು ಸಂದೇಶವನ್ನು ನೀಡ್ತೀನಿ ಅಂತಂದರೆ, ಇದು ಬಹಳ ಮುಖ್ಯವಾದಂತಹ ಒಂದು ವಿಚಾರ. ಬಹುಶಃ ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ಚಾಮರಾಜನಗರ ಜಿಲ್ಲೆನ ಮರ್ತೇ ಬಿಟ್ಟಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ನಮ್ಮ ಚಾಮರಾಜನಗರ ಜಿಲ್ಲೆ ಮೇಲೆ ಯಾವುದೇ ತರಹದ ಒಲವು ಇಲ್ಲ. ಅದರಲ್ಲೂ ನಮ್ಮ ಮಲೆ ಮಹದೇಶ್ವರ ಬೆಟ್ಟದ ಮೇಲಂತೂ ಖಂಡಿತವಾಗೂ ಯಾವುದೇ ತರಹದ ಒಂದು ಕಿಂಚಿತ್ತು ಒಲವಂತೂ ಇಲ್ಲವೇ ಇಲ್ಲ. ಸೊ ವಿಷಯ ಹೇಳ ಮೊದಲು ಯಾತಕ್ಕೆ ಸುಮ್ಮನೆ ಹಿಂಗೆ ಕೊರದೆ ಅಂತ ಅನ್ಬೇಡಿ, ಹೇಳ್ತೀನಿ. ಬಂಧುಗಳೇ, ತಾವಿಲ್ಲಿ ವೀಕ್ಷಣೆಯನ್ನ ಮಾಡಬಹುದು. ನೋಡಿ, ಮೇ, ಜೂನ್, ಜುಲೈ ತಿಂಗಳು ಏನು ಈ ಒಂದು ಹಳ್ಳದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಪೋಲಾಗಿ ಹೋಗುತ್ತೆ. ಸೊ ಈ ನೀರಿದೆಯಲ್ಲ, ಇದೆಲ್ಲ ತಮಿಳುನಾಡು ಮೇಟೂರ್ ಡ್ಯಾಮ್ಗೆ ಹೋಗಿ ತಲುಪುತ್ತದೆ. ತಾವಿಲ್ಲಿ ವೀಕ್ಷಣೆ ಮಾಡಿ. ಸೊ ಈ ನೀರು ಉತ್ಪತ್ತಿ ಆಗ್ತಕ್ಕಂಥ ಒಂದು ಸ್ಥಳ ಯಾವುದು ಅಂದರೆ ಮಲೆ ಮಹದೇಶ್ವರರ ಪುಣ್ಯಕ್ಷೇತ್ರಗಳು. ಅಂದರೆ ಈಗ ಹಾಲಳ್ಳ ನೀವು ಕೇಳಿದ್ದೀರಾ. ಸೊ ಹಾಲಳ್ಳದ ನೀರು ಇದಕ್ಕೂ ಸಹ ಡಿವೈಡ್ ಆಗುತ್ತೆ. ಹಾಗೆ ನಮ್ಮ ಮಹದೇಶ್ವರ ಬೆಟ್ಟದ ಎಪ್ಪತ್ತೇಳು ಮಲೆಗಳಲ್ಲಿ ಒಂದಾದಂತಹ ಕಂಬದ ಬೋಳಿ, ಹಾಗೆ ಮಜ್ಜನ್ ಕಣ್ಮಲೆ, ಹಾಗೆ ಕೆಮ್ಮತ್ತಿ ಮಲೆ. ಸೊ ಇದು ಮಲೆ ಮಹದೇಶ್ವರರ ಎಪ್ಪತ್ತೇಳು ಮಲೆಗಳಲ್ಲಿ ಆ, ಸುತ್ತಮುತ್ತ ಬೆಟ್ಟಗಳಿಂದ ಕೂಡಿ ನೋಡಿ ಇಷ್ಟು ಪ್ರಮಾಣದ ನೀರು ಈಗ ಆಗಮಿಸ್ತಾ ಇದೆ. ಮಳೆ ಇಲ್ಲದಂತಹ ಸಂದರ್ಭದಲ್ಲಿ ಇಷ್ಟು ಪ್ರಮಾಣದಲ್ಲಿ ನೀರು ಆಗಮನಗೊಳ್ಳುತ್ತಾ ಇದೆ. ಸೊ ಇನ್ನು ಮಳೆ ಬಂದಂತಹ ಸಂದರ್ಭದಲ್ಲಿ ನೋಡಿ ದೊಡ್ಡ ಪ್ರಮಾಣದ ಹೊಳೆ ಹರಿದು ಹೋಗಿರ್ತದೆ. ಸೊ ಇದನ್ನೆಲ್ಲ ನಮ್ಮ ಸರ್ಕಾರ ಮನಸ್ಸು ಮಾಡಿದರೆ ಸೊ ಇದನ್ನೆಲ್ಲ ನೀರನ್ನೆಲ್ಲ ಉಳಿಸ್ಬೋದು. ಸೊ ಇದನ್ನೆಲ್ಲ ಅಳಿಸ್ತಾ ಇದೆ, ಎಲ್ಲವನ್ನು ತೊರೆದು ನೋಡಿ ಪರರಾಜ್ಯಕ್ಕೆ ಇದು ಪೋಲಾಗಿ ಹೋಗ್ತಾ ಇದೆ. ಸೊ ನೋಡಿ, ಅವ್ರು ಎಂತಹ ಪುಣ್ಯವಂತರು ಅಂದರೆ ನಿಜಕ್ಕೂ ಅವರು ಎಲ್ಲ ನಮ್ಮ ಕಾವೇರಿ ನದಿಯಿಂದ ಹಿಡಿದು ಸೊ ನಮ್ಮ ಕರ್ನಾಟಕ ಭಾಗವಾಗಿ ಹರಿತಕ್ಕಂಥ ಇಂತಹ ದೊಡ್ಡ ದೊಡ್ಡ ಪ್ರಮಾಣದ ಹಳ್ಳದ ನೀರುಗಳು ಪ್ರತಿಯೊಂದನ್ನು ಸಹ ಸದುಪಯೋಗವನ್ನು ಮಾಡಿಕೊಳ್ತಾ ಇದ್ದಾರೆ. ಸೊ ಇದರಲ್ಲಿ ನಮ್ಮ ಸರ್ಕಾರ ವಿಫಲ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ ಬಂಧುಗಳೇ. ಸೊ ಇದು ನನಗೆ ಬಹಳ ಮುಖ್ಯವಾದ ಅಂಶ. ಯಾಕೆ ಅಂದರೆ ಬೇಸಿಗೆ ಸಂದರ್ಭ ಅಂದರೆ ಫೆಬ್ರವರಿ, ಮಾರ್ಚು, ಏಪ್ರಿಲ್ಲು ಈ ತಿಂಗಳಲ್ಲಿ ಪ್ರಾಣಿಗಳಿಗೆ ಒಂದು ಕಿಂಚಿತ್ತೂ ಸಹ ನೀರಿರೋದಿಲ್ಲ ಈ ಸ್ಥಳದಲ್ಲಿ. ಸೊ ಇಲ್ಲಿ ಒಂದು ಡ್ಯಾಮ್ ನಿರ್ಮಿಸಿದ್ದಾರೆ, ಏನು ಪ್ರಯೋಜನ ಹೇಳಿ ನೀವೇ? ಆ ಈ ಡ್ಯಾಮ್ ಇದ್ರೂ ಏನು ಒಂದು ಕಿಂಚಿತ್ತೂ ಉಪಯೋಗ ಇಲ್ಲ. ಯಾಕೆಂದರೆ ಸಂಪೂರ್ಣವಾಗಿ ನೀರು ಹರಿದು ಹೋಗ್ತಾ ಇದೆ. ಇಲ್ಲಿ ಒಂದು ಸ್ವಲ್ಪ ಪ್ರಮಾಣದ ನೀರು ಸಹ ನಿಂತ್ಕೊಳ್ಳಲ್ಲ. ನೋಡಿ ನೋಡಿ ಎಲ್ಲ ಮುಚ್ಚೋಗಿದೆ ನೋಡಿ, ಮಣ್ಣಿನಿಂದ ಮುಚ್ಚೋಗಿದೆ.
ನೋಡಿ ಯಾವ ರೀತಿ ಮುಚ್ಚೋಗಿದೆ. ಹಾ, ವೇಸ್ಟು. ಈ ಡ್ಯಾಮ್ ಇದ್ರೂ ವೇಸ್ಟು, ಏನು ಪ್ರಯೋಜನ ಇಲ್ಲ. ನೋಡಿ ನಮ್ಮ ಸರ್ಕಾರದ ಹಣಗಳು ಯಾವ ರೀತಿ ಪೋಲಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಈ ತರಹದ ಒಂದು ಡ್ಯಾಮ್ ನಿರ್ಮಿಸಿದಲ್ಲಿ ಈ ಒಂದು ನೀರಿನ ಒಂದು ಸದುಪಯೋಗ ಆಗಬೇಕು. ಕೊನೆ ಪಕ್ಷ ಇದು ಪ್ರಾಣಿಗಳಿಗ ಪ್ರಾಣಿಗಳಿಗಾದ್ರೂ ಸಹ ಸದುಪಯೋಗ ಆಗಬೇಕು. ಇಲ್ಲಿ ಮನುಷ್ಯನಿಗೂ ಸದುಪಯೋಗ ಇಲ್ಲ, ಪ್ರಾಣಿಗಳಿಗಂತೂ ಇಲ್ವೇ ಇಲ್ಲ. ಸೊ ಏಪ್ರಿಲ್ ತಿಂಗಳಲ್ಲಂತೂ ಪ್ರಾಣಿಗಳು ಪಾಪ ಕಂಗಾಲಾಗ್ಬಿಡ್ತವೆ, ಅವಕ್ಕೆ ನೀರಿಲ್ಲದೆ ಸಂಕಷ್ಟಕ್ಕೆ ಒಳಪಡ್ತವೆ. ದಯವಿಟ್ಟು ಏನು ಸಂಬಂಧಿತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ತಾಳು ಬೆಟ್ಟದಲ್ಲಿ ಒಂದು ದೊಡ್ಡ ಪ್ರಮಾಣದ ಡ್ಯಾಮ್ ನಿರ್ಮಾಣಕ್ಕೆ ಸಹಕಾರವನ್ನ ನೀಡಬೇಕು. ಇದೇ ನಮ್ಮ ಒಂದು ಉದ್ದೇಶ. ಆದ್ದರಿಂದ ಈ ಒಂದು ವಿಡಿಯೋ ಮಾಹಿತಿಯನ್ನ ಎಲ್ಲರಿಗೂ ಸಮರ್ಪಣೆ ಮಾಡಿರ್ತೀವಿ. ದಯವಿಟ್ಟು ಈ ವಿಡಿಯೋನ ಹೆಚ್ಚು ಪ್ರಮಾಣದಲ್ಲಿ ಶೇರ್ ಮಾಡಿ. ಇದೇ ತರಹದ ಮತ್ತೊಂದು ಡ್ಯಾಮ್ ಇದೆ, ಸೊ ಅದನ್ನು ಸಹ ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ತಾಳು ಬೆಟ್ಟದ ಎಂಟ್ರೆನ್ಸಲ್ಲಿ ನಮಗೆ ಈ ಒಂದು ಡ್ಯಾಮ್ನ ವೀಕ್ಷಣೆ ಸಿಗುತ್ತೆ, ಪ್ರಯೋಜನ ಇಲ್ಲ. ಮಳೆ ಬಂತು, ಸೊ ಹಳ್ಳಗಳಲ್ಲಿ ನೀರು ಬಂತು ಅಂತ ಸಂತೋಷ ಪಡಬೇಕು, ಇಲ್ಲ ನೀರೆಲ್ಲ ಹರಿದು ಪೋಲಾಗ್ತಾ ಇದೆ ಅಂತ ದುಃಖ ಪಡಬೇಕು, ಒಂದು ಗೊತ್ತಾಗ್ತಾ ಇಲ್ಲ. ಸೊ ನಮ್ಮಂಥವ್ರಿಗೆ ಎಲ್ಲರೂ ನಮ್ಮ ಥರನೇ ಥಿಂಕ್ ಮಾಡೋದಿಲ್ಲ. ಸೊ ನಾನೊಬ್ಬ ಹುಚ್ಚ ಬೆಪ್ಪ ಇನ್ನಿತರ ನಿಮ್ಮ ಇಷ್ಟ ಬಂದಂಗೆ ನೀವು ತಿಳ್ಕೊಳ್ಳಿ. ಸೊ ನಾವು ಈ ಥರ ಆಲೋಚನೆಗಳನ್ನು ಹೆಚ್ಚಾಗಿ ಮಾಡ್ತೀವಿ, ಯಾಕಂದರೆ ನಮ್ಮ ಪರಿಸರ ಸಂಪನ್ಮೂಲ ಉಳ್ಕೋಬೇಕು. ಹಾಗೆ ಪ್ರಾಣಿ ಪಕ್ಷಿಗಳಿಗೆ, ಬಹಳ ಮುಖ್ಯವಾಗಿ ಪ್ರಾಣಿ ಪಕ್ಷಿಗಳಿಗೆ ನೀರಿನ ಸದುಪಯೋಗ ಆಗಬೇಕು. ಸೊ ಹಾಗೆ ನೋಡಿ, ಜನರು ಏನು ಇಲ್ಲ, ಒಂದು ದೊಡ್ಡ ಪ್ರಮಾಣದ ಡ್ಯಾಮ್ ನಿರ್ಮಾಣವಾದಲ್ಲಿ ಜನರಿಗೂ ಸಹ ತುಂಬ ಅನುಕೂಲ ಆಗುತ್ತೆ, ವ್ಯವಸಾಯಕ್ಕೂ ಸಹ ಅನುಕೂಲ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ದೊಡ್ಡ ಪ್ರಮಾಣ ಅಂದರೆ ನಾವೇನು ಕೆ ಆರ್ ಎಸ್ ಡ್ಯಾಮ್ ಕೇಳ್ತಾ ಇಲ್ಲ, ಆಮೇಲೆ ಏನಪ್ಪ ಇವನು ಹಿಂಗಂತಾನೆ ಅಂತ ಅನ್ಬೇಡಿ. ಸೊ ಸದ್ಯಕ್ಕೆ ಸುತ್ತಮುತ್ತಲಿನ ನಮ್ಮ ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತಲಿನ ವಲಯಗಳಿಗೆ ಅನುಕೂಲವಾಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ. ಮುಂದೆ ಒಂದು ಚಿಕ್ಕ ಡ್ಯಾಮ್ ಅದ, ಸೊ ಅದರ ಒಂದು ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಬಂಧುಗಳೇ, ನನ್ನ ಹಿಂದಿನ ವಿಡಿಯೋ ವೀಕ್ಷಣೆ ಮಾಡಿ. ಸೊ ಒಂದು ತಿಂಗಳಿಂದ, ಕೇವಲ ಒಂದು ತಿಂಗಳ ಹಿಂದೆ ಸೊ ಈ ಒಂದು ಸ್ಥಳದಲ್ಲಿ ಪ್ರಾಣಿಗಳು ನೀರಿಗಾಗಿ ಯಾವ ರೀತಿ ಸಂಕಷ್ಟಕ್ಕೆ ಒಳಪಟ್ಟಿತ್ತು ಅದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ನನ್ನ ಹಿಂದಿನ ವಿಡಿಯೋ ವೀಕ್ಷಣೆ ಮಾಡಿ. ಸಿ ಇಲ್ಲಿ ಒಂದು ಕಿಂಚಿತ್ತೂ ಸಹ ನೀರಿರಲಿಲ್ಲ ನೋಡಿ. ಇವಾಗ ಇಷ್ಟು ಪ್ರಮಾಣದ ನೀರು ವ್ಯಯವಾಗಿ ಹರಿದು ಪೋಲಾಗಿ ಹೋಗ್ತಾ ಇದೆ ನೋಡ್ರಪ್ಪ. ನೋಡಿ, ಇಷ್ಟು ಪ್ರಮಾಣದ ನೀರು ವ್ಯರ್ಥವಾಗಿ ಹೋಗ್ತಾ ಇದೆ ಬಂಧುಗಳೇ. ಹ್ಮ್ ಸೊ ಇದೇ ಜಾಗದಲ್ಲಿ ಪ್ರಾಣಿಗಳು ನೀರಿಗೋಸ್ಕರ ಇಲ್ಲಿ ನಿಂತಿದ್ದಂಥ ಅಲ್ಪ ಸ್ವಲ್ಪ ಕೊಚ್ಚೆ ಕೊಳಚೆ ನೀರನ್ನ ಕುಡಿತಾ ಇದ್ವು. ಅದರ ಒಂದು ವಿಡಿಯೋ ಸಹ ಪ್ರಸಾರ ಮಾಡಿದ್ದೀನಿ. ಸೊ ನೋಡಿ, ಎಷ್ಟು ಇಷ್ಟು ಪ್ರಮಾಣದ ನೀರು ಹ್ಮ್ ಹರಿದು ಪೋಲಾಗಿ ಹೋಗ್ತಾ ಇದೆ. ಸೊ ಇಲ್ಲಿರ್ತಕ್ಕಂಥ ಈ ಮರಳು ಮಣ್ಣು ಇವೆಲ್ಲ ಬಂದು ಚಾಚ್ಕೊಂಡಿದೆ ಈ ಒಂದು ಡ್ಯಾಮ್ಗೆ. ಇಲ್ಲಿ ಯಾವುದೇ ತರಹದ ನೀರು ನಿಂತ್ಕೊಳ್ಳಲ್ಲ, ಎಲ್ಲ ಹರಿದು ಪೋಲಾಗ್ತದೆ. ಆದ್ದರಿಂದ ಈ ಸಂದೇಶನ ಹೆಚ್ಚೆಚ್ಚು ಶೇರ್ ಮಾಡಿ, ಕರ್ನಾಟಕದ ಸರ್ಕಾರಕ್ಕೆ ಮನದಟ್ಟು ಮಾಡಿ. ಧನ್ಯವಾದಗಳು. ಉಗೇ ಮಹದೇಶ್ವರ.